ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಇಸ್ವಿಯ ಮೊದಲನೇ ಗ್ರಹಣ ಇದು. ಶ್ರೀಮನ್ ನೃಪ ಶಾಲ್ವನಸಿಕೆ ಹತ್ತೊಂಬತ್ತು ನೂರ ನಲವತ್ತೈದನೆಯ ಶೋಭನಾಮಕೃತ ಸಂವತ್ಸರದ ಫಾಲ್ಗುಣ ಶುದ್ಧ ಪೌರ್ಣಿಮೆ ಅಂದರೆ
ಇಪ್ಪತ್ತೈದು.
ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಸೋಮವಾರ ದಿವಸ ಚಂದ್ರಗ್ರಹಣ ಆಗ್ತದೆ. ಅದು ಅದೃಶ್ಯ ಚಂದ್ರಗ್ರಹಣ. ಆ ಚಂದ್ರಗ್ರಹಣ ಸ್ಪರ್ಶಕಾಲ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತೆಂಟು ನಿಮಿಷ, ಮಧ್ಯಕಾಲ ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷ, ಮೋಕ್ಷಕಾಲ ಮಧ್ಯಾಹ್ನ ಮೂರು ಗಂಟೆ ಎರಡು ನಿಮಿಷ. ಒಟ್ಟು ಪುಣ್ಯಕಾಲಗಳು ಐದು ತಾಸು ಹನ್ನೆರಡು ನಿಮಿಷಗಳು ಈ ಗ್ರಹಣ ಗೋಚರಣೆ ಆಗ್ತದೆ. ಚಂದ್ರ ರಾತ್ರಿ ನಮಗೆ ಗೋಚರಣೆ ಆಗೋದ್ರಿಂದ ಈ ಗ್ರಹಣ ಬೆಳಗ್ಗೆನೇ ಹಿಡಿತದೆ. ಅಂದರೆ ಯಾವ ದೇಶದಲ್ಲಿ ಚಂದ್ರ ಕಾಣ್ತಾನಲ್ಲ ಆ ದೇಶಕ್ಕೆ ಮಾತ್ರ ಈ ಗ್ರಹಣದ ದೋಷಗಳು ಈ ಗ್ರಹಣಕ್ಕೆ ಸಂಬಂಧಪಟ್ಟಂಗೆ ಇರ್ತದೆ ಹೊರತು ಭಾರತದಲ್ಲಿ ಈ ಗ್ರಹಣ ಕಾಣೋದಿಲ್ಲ. ಹಾಗಾಗಿ ಭಾರತದಲ್ಲಿ ವೇದಾದಿ ಆಚರಣೆ ಪಾಲಿಸುವಂಥ ಅವಶ್ಯಕತೆ ಇರುವುದಿಲ್ಲ. ರಾತ್ರಿ ಚಂದ್ರ ಭಾರತದಲ್ಲಿ ಗೋಚಾರ ಆಗ್ತಾನೆ. ಹಾಗಾಗಿ ಈ ಗ್ರಹಣ ಬೆಳಗ್ಗೆ ಹತ್ತು ಗಂಟೆಲಿಂದ ಮಧ್ಯಾಹ್ನ ಮೂರು ಗಂಟೆ ಹಿಡಿಯೋದ್ರಿಂದ ಆ ಸಂದರ್ಭದಲ್ಲಿ ಭಾರತದಲ್ಲಿ ಚಂದ್ರ ಕಾಣದೇ ಇರುವಂಥದ್ದು. ಈ ಗ್ರಹಣ ಯಾವ ದೇಶದಲ್ಲಿ ಚಂದ್ರ ಕಾಣ್ತಾನಲ್ಲ ಆ ದೇಶಕ್ಕೆ ಮಾತ್ರ ನಿಯಮಗಳಿದೆ. ನಮ್ಮ ಭಾರತಕ್ಕೆ ಆಚರಣೆ ಮಾಡೋ ಅವಶ್ಯಕತೆ ಇರುವುದಿಲ್ಲ.